ಈಗ ಕತ್ತೆಗಳಿವೆ ಅಲ್ಲ, ಕತ್ತೆಗಳ ಹಾಲನ್ನ ಸೇಲ್ ಮಾಡ್ತೀರಾ ಇಲ್ಲ ನೀವೇ ಯೂಸ್ ಮಾಡ್ತೀರಾ ಏನೋ ಯಾವ ಥರ?
ಹಾಂ, ನಾವು ಯೂಸ್ ಮಾಡ್ತೀವಿ.
ಹಾಂ
ಯಾರನ್ನ ಅಕ್ಕಪಕ್ಕದ ಹಳ್ಳಿ ಮೇಲೆ ಬರ್ತೀವಲ್ಲ ಮಕ್ಳಿಗೆ ಕತ್ತೆ ಈಗ ನಾವು
ಹಾಂ ಎಷ್ಟಿದೆ ಸರ್ ಕತ್ತೆ ಹಾಲಿನ ರೇಟು ಈಗ?
ಈಗ ಮರಿ ಹಾಕಿಲ್ಲ, ಗಬ್ಬಾಗ್ಯದ
ಒಂದು
ನಾವು ದುಡ್ಡು ಇಸ್ಕೊಳಕಿಲ್ಲ,
ಈಗ.
ಹಾಂ, ಈ ಹುಷಾರು ಗಿಷಾರು ಇಲ್ಲದೆ ಇದ್ದಾಗ ಏನು ಮೆಡಿಷನ್ ಇದೆ ಅಂತಲ್ಲ ಕತ್ತೆದು ಹಾಲಿಂದ
ಯಾರನ್ನ ಬಂದರೆ ಕೊಡು.
ಅದೇ ಹುಟ್ಟಿದಂಗೆ
ಏನು?
ಹಾಂ, ಮೆಡಿಸನ್ ಇದೆ.
ಹುಟ್ಟಿದ ತಕ್ಷಣ ಉಯ್ಬೇಕು ಕತ್ತೆ ಅಲ್ಲ,
ಆಮೇಲೆ
ಹಾಂ, ಕೊಡ್ತಾರ.
ಮಕ್ಕಳು ಹುಡ್ತವೆ, ಹುಡ್ತಿದಂಗೆ ಹಾಸ್ಪಿಟ್ಲಿಂದ ಇನ್ನ ಈ ಕಡೆ ನಿಮ್ಮ ಕಡೆ ಸೇರ್ಕಿಲ್ಲ.
ಹಾಂ, ಆ ಹಾಲನ್ನ ಈ ಸಿಟಿ ಕಡೆ ಸಿಟಿ ಕಡೆ ಎಲ್ಲವ ಕತ್ತೆಗಳೆಲ್ಲ ತಗೊಂಡೋಗಿ ಹಾಲನ್ನ ಒಂದು ಒಳ್ಳೆ ಇಷ್ಟು ಅಂತ ಮುನ್ನೂರು ನಾನ್ನೂರು ರೂಪಾಯಿಗೆ ಸೇಲ್ ಮಾಡ್ತಿದ್ದಾರೆ.
ಹಾಂ, ನಾವು ಸೇಲ್ ಮಾಡ್ತಾ ಇದ್ದಾರೆ.
ಹಾಂ
ನಮ್ಮ ನಾವು ಅವ್ವ ನಮ್ಮ ಅಪ್ಪ ಚಿಕ್ಕಪ್ಪ ದೊಡ್ಡಪ್ಪಗಳೆಲ್ಲ ಹಿಂಗೆ ಬಂದು ಎಂದು ದುಡ್ಡು ಇಸ್ಕೊಳಕಿಲ್ಲ.
ಹಾಂ ಹಾಂ
ಯಾರನ್ನ ಬಂದರೆ ಚಿಕ್ಕ ಮಕ್ಳುಗಳು ಹಂಗೆ ಕರ್ಕೊಂಡು
ಒಂದು ಕತ್ತೆ ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಸರ್ ಒಂದು ಒಂದು ಅಂದಾಜಿಗೆ?
ಒಂದು ಅಂದಾಜಿಗೆ ಮೂರು ಸತಿ ಕರಿಬೋದು. ಮೂರು ಮೂರು ಸತಿ ಕರಿತೀವಿ, ಮೂರು ಲೀಟ್ರ್ ಹಾಲು ಕರಿತೀವಿ.
ಹಾಂ, ಒಂದು ದಿನಕ್ಕೆ ಮೂರು ಸತಿ ಕರೀತೀರಾ? ಹಾಂ, ಮೂರು ಲೀಟ್ರ್ ಹಾಲು, ಮೂರು ಲೀಟ್ರ್ ಹಾಲು ಸರ್.
ಹಾಂ
ಈಗ ಕತ್ತೆ ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿವೆ ಅಂತಲ್ಲ, ಕತ್ತೆ ಎಲ್ಲ ನಿಮ್ಮ ಕೂಟದಲ್ಲೆಲ್ಲ ಕಮ್ಮಿ ಆಗಿವೆ ಈಗ.
ಕತ್ತೆ ಎಷ್ಟು ಗೊತ್ತಾ? ಆ ಕತ್ತೆಗಳ ಮೂವತ್ತು ಸಾವಿರ ಕೇಳಿದ್ವು,
ಹಾಂ, ನಾವು ಕಮ್ಮಿ.
ಹಿಂದೆ ಹಿಂದೆ ಎಲ್ಲ ಕತ್ತೆಗಳೆಲ್ಲ ಜಾಸ್ತಿ ಬರ್ತಾ ಇದ್ದವು, ಈಗ
ನಾವೇ ಕೊಡಲ್ಲ ಅಂದವನ್ನ. ಮೂವತ್ತು ಸಾವಿರ ಕೇಳಿದ್ರು ನಾವು ಕತ್ತೆಗಳ.
ಹಾಂ, ಅದು ಜಾಸ್ತಿ.
ಯಾಕೆ ಕಮ್ಮಿ ಆಗಿವೆ ಕತ್ತೆಗಳು?
ಹಾಂ, ಎರಡದ ಈಗ ಕತ್ತೆ ರೇಟು ಜಾಸ್ತಿ
ಯಾಕೆ ಅಂದರೆ ನಾವು ಇವಾಗ
ದುಬಾರಿ ಆಗ್ಬಿಡ್ತಾ ರೈಟು?
ಆಗೈತಲ್ಲ ಈಗ, ಹಂಗಾಗಿ ನಾವೇ ಕೊಡಕ್ಕಿಲ್ಲ ಅಂದವ್.
ದುಬಾರಿ ಆಗ್ಬಿಡ್ತು. ಇನ್ನೊಂದು ಇವಾಗೆಲ್ಲ ಟ್ಯಾಕ್ಟ್ರಿಗಳು ಬಂದವೆ.
ಎರಡು ಎರಡು ರೇಟ್.
ಹಾಂ
ನಮ್ಮದು ನಮ್ಮ ಚಿಕ್ಕಪ್ಪರು ಅಲ್ಲಿಗೆ ಹೋಗಿ ಇನ್ನೊಂದು ಬ್ಯಾಚ್ ಐತೆ,
ಒಂದೊಂದು ಹದಿನೈದು ಸಾವಿರ, ಒಂದೊಂದು ಹದಿನೈದು ಸಾವಿರ.
ಹಾಂ
ಅವರು ಅಲ್ಲಿಗೆ ತಗೊಂಡೋಗ್ಯಾರ. ಈಗ ಒಂಚೂರು ಮುಂದಕ್ಕೆ ಬಿಡ್ಬೇಕಾ, ಇದು ಗುಡೋರೆಲ್ಲ ಹಾಕೊಂಡಿದ್ವಲ್ಲ ಅದನ್ನೆಲ್ಲ ಸ
ಹಾಂ ಈಗ ಟ್ಯಾಕ್ಟ್ರುಗಳು ಬಂದು ಕತ್ತೆಗಳು ಅವು ಹೊರಭಾರಗಳೆಲ್ಲನೂ ಟ್ಯಾಕ್ಟ್ರ್ ಹೊರದ್ರಿಂದವ ಕತ್ತೆಗಳ ಸಂಖ್ಯೆ
ಈಗ ಹಂಗೆ ಕಣ ಟ್ಯಾಕ್ಟ್ರಿ ಬಂದ್ರೆ ಈಗೆಲ್ಲ ಬಾಡಿಗೆ ಇಲ್ಲೆಲ್ಲ ಕೂಲಿ
ಕಮ್ಮಿ ಆಗೈತೆ.
ಕಮ್ಮಿ ಆಗೈತೆ ಅಂತ ಹೇಳ್ತಾ ಇದ್ದೀರಾ.
ದುಡ್ಕೊಂಡು ಜನ, ಅವ್ನ ಹೊರೆ
ಹಾಂ,
ಒಂದು ಕತ್ತೆ ಒಂದು ಒಂದು ಹೆಣ್ಣು ಕತ್ತೆ ಒಂದು ಎಷ್ಟು ಬೆಲೆ ಬಾಳ್ಬೋದು ಸರ್?
ಎತ್ತಾರೆ ಯಾರು, ಅವ್ನ ಭಾರ ಮಾಡೋರು ಯಾರು ಅನ್ನೋದೆಲ್ಲ ತಪ್ಪೋಗುತ್ತೆ. ಅದೀಗ ಹಂಗಾಗಿ ಕತ್ತೆ ಎಲ್ಲ ಮನೆ
ಈಗಿನ ರೇಟ್ನಾಗೆ
ಹಾಂ,
ಮೊದಲು ಹಾಲು ಕತ್ತೆ ಮೇಲೆ ಹೊರೆ ಆಗ್ತದೆ.
ಹದಿನೆಂಟರಿಂದ ಇಪ್ಪತ್ತು ಸಾವಿರ ಬೀಳುತ್ತೆ.
ಹದಿನೆಂಟರಿಂದ ಇಪ್ಪತ್ತು ಸಾವಿರ ಒಂದು ಕತ್ತೆಗೆ.
ಇಪ್ಪತ್ತು ಸಾವಿರ ಬೀಳುತ್ತೆ ಒಂದು ಕತ್ತೆ.
ಹಾಂ, ನಾವು ಹಿಂದೆ ನೋಡ್ತಿದ್ದು ರೀತಿನೇ ಬೇರೆ, ಈಗಿನ ರೀತಿನೇ ಬೇರೆ.
ಈಗ ನೋಡ್ತೀರಾ? ಹಾಂ
ಈಗೆಲ್ಲ ಯಂತ್ರ ವಾಹನಗಳೆಲ್ಲ
ಸೋಕಿ ಈಗ
ಹಾಂ ಹಾಂ ಈಗ ನಾವು ಮುಂತಾಗೂ ಅದನ್ನೇ ಮಾಡ್ತಿರೋದು.
ಬಂದು ಅದರಲ್ಲೇ ಕ್ಯಾರಿ ಮಾಡಿ ಒಂತ ಇದು ಮಾಡಿ. ಹಾಂ,
ಇವಾಗ ಕತ್ತೆ ಸಂಖ್ಯೆ ಕಮ್ಮಿ ಆಗಿರೋದೇ ಅದಕ್ಕೆ. ಎಲ್ಲ ಟ್ಯಾಕ್ರಿಗಳು ಬಂದವ, ಅದರಿಂದ ಇವಾಗ ಟ್ಯಾಕ್ರಿ ಈ ಕತ್ತೆ ಮೇಲೆ ಏನು ಏರಕ್ಕೆ ಹಾಕಿಲ್ಲ.
ನಾವ್ ಎಲ್ಲಿಗಾನ ಹೋಗ್ಬೇಕು ಅಂದ್ರೆ ಬೆಳಗ್ಗೆ ಹೊತ್ತು ಯಾವ್ದನ ಕೆಲಸ ಕಾರಣಕ್ಕೆ ಏನ್ಕೊಂಡ್ ಹೋಗ್ಬೇಕು ಅಂದ್ರೆ ಫಸ್ಟ್ ಕತ್ತೆ ಮಕ್ಕ ನೋಡೇ ಹೋಗೋದು. ಅವು ಲಕ್ಷ್ಮಿ ಇದ್ದಂಗೆ ನಮಗೆ. ಆ ಮಕ್ಕ ನೋಡಿ ಮುಂದಕ್ಕೆ ಕೆಲ್ಸಕ್ಕೆ ನಾವು ಹೋಯ್ತೀವಿ. ಅವು ಕತ್ತೆ ಮಕ್ಕ ನೋಡಿ ಆಮೇಲೆ ಮುಂದಕ್ಕೆ ಕೆಲ್ಸಕ್ಕೆ ಹೋಗ್ತೀವಿ ನಾವು.
ಅದೇ ನನ್ನನ್ನು ನೋಡಿ ಯೋಗ ಬರುತ್ತದೆ, ನೀವು ಡೈಲಿ ನೋಡ್ತೀರಾ ಯೋಗ ಜಾಸ್ತಿ ಬರ್ತದೆ ಬಿಡಿ ನಿಮಗೆ.
ಎಲ್ಲಿಗಾನ ಹೋಗ್ಬೇಕಂದ್ರೆ ಫಸ್ಟ್ ಅವನ್ನೇ ನೋಡೋದು.
ಕುರಿದು ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದು, ಅಕ್ಕ ಬಂದರು ನಮಗೆಲ್ಲ ಹೊಸದಾಗಿ ಟೀ ಕೊಟ್ಟಿದ್ದಾರೆ, thanks ಅಕ್ಕ. ಕುರಿ ಹಾಲಿನ ಟೀ ಫ್ರೆಂಡ್ಸ್, ಎಂಜಾಯ್.